ಮೂವರು ನೆಂಟರು, ಇಬ್ಬರು ಉಣ್ಣರು, ಒಬ್ಬಗೆ ಹಸಿವೇ ಇಲ್ಲ. ಬೇಯಲಿಲ್ಲದ ಅಕ್ಕಿಗೆ ಬಂದರು ಮೂವರು ನೆಂಟರು, ಇಬ್ಬರು ಉಣ್ಣರು, ಒಬ್ಬಗೆ ಹಸಿವೇ ಇಲ್ಲ. ಹಸಿವಿಲ್ಲದ ನೆಂಟರಿಗೆ ಕೊಟ್ಟರು ಮೂರು ಟೊಣಪೆಗಳ, ಎರಡು ತಾಕವು ಒಂದು ತಾಕಲೇ ಇಲ್ಲ. ಹಸಿವಿಲ್ಲದ ನೆಂಟರಿಗೆ ಕೊಟ್ಟರು ಮೂರು ಟೊಣಪೆಗಳ, ಎರಡು ತಾಕವು ಒಂದು ತಾಕಲೇ ಇಲ್ಲ, ಒಂದು ತಾಕಲೇ ಇಲ್ಲ. ಎರಡು ತಾಕವು ಒಂದು ತಾಕಲೇ ಇಲ್ಲ. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ.
ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ. ಹಿಂದೆ ಕೇಳಿದ್ದ ಅರ್ಥಗಳ ಮುಂದುವರಿದ ಭಾಗವನ್ನು ಈಗ ಕೇಳುವಂತೆ. ವೇದಕ್ಕೆ ಮೂರು ಅರ್ಥಗಳ ತತ್ವಸಿದ್ಧಾಂತಗಳ ಹೋಲಿಕೆ, ಆಚಾರ್ಯತ್ರಯರ ಅವತಾರ ಮತ್ತು ಇರುವಿಕೆ ಎಂಬ ನಿತ್ಯ ಸತ್ಯದ ಕುರಿತಾಗಿ ಕೇಳಿದ್ದೆವು. ಆ ತಾತ್ಪರ್ಯದ ಹಿನ್ನೆಲೆಯಿಂದ ಮುಂದುವರಿದು ಬಂದ ಇದೇ ಪೂರ್ಣ ಗಮನವು ಇಲ್ಲಿ ತೀರಾ ಅಗತ್ಯವಿದೆ. ಹಾಗೆ ಕೇಳುವ. ಜ್ಞಾನ, ಭಕ್ತಿ, ವೈರಾಗ್ಯ ಇವು ನಿಜ ಅರಿಮೆಯ ಉತ್ಪತ್ತಿಗಳು. ಒಂದನ್ನೊಂದು ಬಿಟ್ಟಿರವು. ಅಭಿಪ್ರಾಯದಿಂದ ಇವುಗಳನ್ನು ಹೆಣೆದುಕೊಳ್ಳಲಾರೆವು. ಹಾಗೆ ಆದರೆ ಅದು ನಟನೆ. ಇವು ಒಂದನ್ನೊಂದು ಬಿಟ್ಟಿರದ ನಿತ್ಯ ನೂತನ ಸಜೀವ ಅರಿಮೆ ಮತ್ತು ಚಿರ ಸಂತಸ ಸುಖದಾಯಕವೂ. ಅಭಿಪ್ರಾಯವು ವಿಚಲ, ಗೊಂದಲ ಕಾರಣವು, ಸಂಘರ್ಷ ವಿಭಜನೆಗಳ ಮೂಲ. ಸಮನ್ವಯಿಸಿ ಎಲ್ಲವನ್ನೂ ನೋಡಿದರೆ ಅರಿಮೆ ಬರದಿರುವುದೇ ದೊಡ್ಡ ಗೊಂದಲ. ಅರಿಮೆಗೆ ಮುಟ್ಟಿಸುವುದೇ ಆಚಾರ್ಯತ್ರಯರ ಆದ್ಯತೆ. ಸಾಮಾಜಿಕ ಹೊಣೆಯೆಂಬ ದಾಸರ ಸಮರ್ಥನೆಗಳನ್ನು ಕೇಳಿದ್ದೇವೆ. ಕೇಳುವಿಕೆ ನೋಡುವಿಕೆಗಳಲ್ಲಿ ಪೂರ್ಣ ಗಮನವಿದ್ದಾಗ ಅರಿವು ಉಂಟಾಗುವುದು. ಅದಿಲ್ಲದಾಗ ಅಭಿಪ್ರಾಯವಾಗಿ ಪ್ರಜ್ಞಾ ಸಂಗ್ರಹಣೆಯಲ್ಲಿರುವುದು. ಅಭಿಪ್ರಾಯವೂ ಅಸ್ಥಿರ, ಸಂಗ್ರಹಣೆಯೂ ಅಸ್ಥಿರಗೊಳ್ಳುತ್ತದೆ. ಆದ್ದರಿಂದ ಕೇಳುವಿಕೆ ನೋಡುವಿಕೆಗಳು ಗಮನವಿರದ ಸಾಮಾನ್ಯ ಕಲಿಯುವಿಕೆ ಮತ್ತು ಸಂಚಯಗಳಾಗಿರದಂತೆ ಗಮನದ ಎಚ್ಚರಿಕೆ ಅತೀ ಅವಶ್ಯ. ಅಧ್ಯಾತ್ಮ ಅರಿಮೆ ಆಯಿತೆಂದರೆ ಕಲಿಯುವಿಕೆ ಸಂಗ್ರಹಿಸುವಿಕೆಯ ಅಗತ್ಯವೇ ಇರದು. ದಾಸರುಗಳು ಅರಿತು ಲೋಕಕ್ಕೆ ಹಾಡಿರುವ ಉದ್ದೇಶವೇ ಅದು. ತಾಂತ್ರಿಕ ಕಲಿಯುವಿಕೆಗಳು ಅಥವಾ ಕಲಿಕೆಗಳು ಅಧ್ಯಾತ್ಮದ ಅರಿಮೆಗೆ ಹಾನಿಯಾಗವು. ಇದನ್ನರಿತಿರಬೇಕು. ಈ ವಿಚಾರ ಮನದಟ್ಟಾಗಲೆಂದೇ ಈ ಭಾಗವೊಂದನ್ನು ಪ್ರಾರಂಭಿಸಿದ್ದೇನೆ. ವಿಚಾರ ತುಂಬ ಇವೆ, ಕೇಳಿ. ಅಧ್ಯಾತ್ಮಾಸಕ್ತ ಸಾಹಿತ್ಯ ಸಂಶೋಧಕರಿಗೆ ಈ ಗುಣಮಟ್ಟದ ಶ್ರವಣವೇ ಅತಿ ಮುಖ್ಯ. ಸತ್ಯಾಸಕ್ತ ಭಕ್ತ್ಯಾಸಕ್ತರಿಗೆ ಅರಿಮೆಯಲ್ಲಿ ಶ್ರವಣವೇ ಎಚ್ಚರದ ಸ್ಥಿತಿ. ಎಚ್ಚರ ತಪ್ಪಿದಾಗ ಅದು ಗುಣರಹಿತ ಶ್ರವಣವಾಗುತ್ತದೆ, ಅವಗುಣಪೂರಿತವೆನಿಸುತ್ತದೆ ಅಥವಾ ಅಹಂಭಾವ ತೂರಿಕೊಂಡ ಶ್ರವಣವೆನಿಸುತ್ತದೆ. ಅರೆಗಮನದ ಶ್ರವಣ ಅಪೂರ್ಣವೆನಿಸುತ್ತದೆ. ದಾಸರದನ್ನು ಮನುಷ್ಯರಿಗೆ ಎಚ್ಚರಿಸಿದ್ದಾರೆ.
ಎಲ್ಲಾನು ಬಲ್ಲೇನೆಂಬುವರಲ್ಲ, ಎಲ್ಲಾನು ಬಲ್ಲೇನೆಂಬುವರಲ್ಲ, ಎಲ್ಲಾನು ಬಲ್ಲೇನೆಂಬುವರಲ್ಲ, ಎಲ್ಲಾನು ಬಲ್ಲೇನೆಂಬುವಿರಲ್ಲ. ಅವಗುಣ ಬಿಡಲಿಲ್ಲ, ಅವಗುಣ ಬಿಡಲಿಲ್ಲ, ಎಲ್ಲಾನು ಬಲ್ಲೇನೆಂಬುವಿರಲ್ಲ, ಎಲ್ಲಾನು ಬಲ್ಲೇನೆಂಬುವರಲ್ಲ. ಸೊಲ್ಲಿಗೆ ಶರಣರ ಕತೆಗಳ ಪೇಳುತ್ತ ಅಲ್ಲದ ನುಡಿಯನ್ನು ನುಡಿಯುವಿರಲ್ಲ.
ಸೊಲ್ಲಿಗೆ ಶಿವಶರಣರ ಕಥೆಗಳನ್ನು ಪೇಳುತ್ತಾ ಎಲ್ಲವೂ ಒಂದೇ, ಎಲ್ಲವೂ ನಾನೇ ಎನ್ನುವ ನುಡಿ ಸರಿಯಲ್ಲ ಎನ್ನುವಂಥದ್ದೇ ಈ ಹಾಡಿನ ಭಾವ.
ಕಾವಿಯನುಟ್ಟು ತಿರುಗುವಿರಲ್ಲ, ಕಾಮವ ಬಿಡಲಿಲ್ಲ, ನೇಮ ನಿಷ್ಠೆಗಳ ಮಾಡುವಿರಲ್ಲ, ತಾಮಸ ಬಿಡಲಿಲ್ಲ. ತಾವೊಂದರಿಯದೆ ಪರರನು ತಿಳಿಯದೆ ಶ್ವಾನನ ಕುಳಿಯಲಿ ಬೀಳುವಿರಲ್ಲ. ಎಲ್ಲಾನು ಬಲ್ಲೇನೆಂಬುವರಲ್ಲ, ಎಲ್ಲಾನು ಬಲ್ಲೇನೆಂಬುವರಲ್ಲ. ಅವಗುಣ ಬಿಡಲಿಲ್ಲ, ಅವಗುಣ ಬಿಡಲಿಲ್ಲ, ಎಲ್ಲಾನು ಬಲ್ಲೇನೆಂಬುವರಲ್ಲ.
ಹೌದಾ? ನೋಡಿ ಅಂತೆ, ಅಹಂಭಾವ ತೋರಿದ ಗಮನದಿಂದ ಕೇಳಿದ್ದನ್ನು ಅಹಂಭಾವವು ಸ್ಮೃತಿ ಅಥವಾ ನೆನಪು ಭಂಡಾರದಲ್ಲಿ ದಾಖಲಿಸಿ ಸಂಗ್ರಹಿಸುತ್ತದೆ. ಎಲ್ಲವನ್ನೂ ಬಲ್ಲೆನು ನಾನು ಎನ್ನುತ್ತದೆ, ನಮಗೆ ಹಾಗೆ ಅನಿಸುತ್ತದೆ. ಈ ಸಂಗ್ರಹಣೆಯ ನೆನಪಿನ ದಾಖಲೆಯೇ ಅಭಿಪ್ರಾಯವು. ನನಗೆ ಗೊತ್ತಾಯಿತೆಂಬ ಅವಗುಣ ಪೂರಿತ ಸಂಗ್ರಹಣೆ ಅದು ಅರಿಮೆಯಲ್ಲ. ಆ ನೆನಪು ಅಸ್ಥಿರ. ಆ ಅಸ್ಥಿರತೆಯ ಅಭಿಪ್ರಾಯವೂ ವ್ಯಕ್ತಿಯಿಂದ ವ್ಯಕ್ತಿಯಲ್ಲಿ ಎಂದೆಂದೂ ಬದಲಾಗುವಂತಹದ್ದು. ಅರಿಮೆ ಅಥವಾ ತಿಳಿವು ಎಂದೆಂದೂ ಸ್ಥಿರ, ಸಾರ್ವತ್ರಿಕ ಸತ್ಯವು. ಶ್ರವಣದಲ್ಲಿ ನಾನು ಭಾವ ತೂರಿ ಸತ್ಯವನ್ನು ಸಾರಾಂಶವಾಗಿ ಒಡೆದು ಬೇರ್ಪಟ್ಟಿಸಿರುವಿಕೆ, ಅದೊಂದು ಅಬ್ಸ್ಟ್ರಾಕ್ಷನ್ ಎಂತಾಗ್ತದೆ, ಅಸ್ಥಿರ ಸಂಗ್ರಹಣೆ. ಇದುವೇ ಅಭಿಪ್ರಾಯ ಮತ್ತು ಅರಿಮೆಯ ಮಧ್ಯೆ ಅಸ್ಥಿರ ನಾನುಭಾವ ವೆಬ್ಬಿಸುತ್ತಿರುವ ಗೊಂದಲ. ಇದೇ ಒಡೆದ ಸಮಾಜದಲ್ಲಿರುವ ನಮ್ಮ ಗೊಂದಲ. ಈ ನಾನುಭಾವವನ್ನೇ ನಂಬಿ ನಾನು ಸತ್ಯ, ನೀನು ಹೇಳುವುದು ಸುಳ್ಳು ಎಂಬ ಅಭಿಪ್ರಾಯಗಳ ಒಡಕೆ ಸಂಘರ್ಷಗಳೇ ಗೊಂದಲ.
ಕನ್ಫ್ಯೂಷನ್. ಅಭಿಪ್ರಾಯವಾಗುವಿಕೆಯಿಂದ ನಾನುಭಾವ ಎಬ್ಬಿಸುವ ಗೊಂದಲವೇ ಇದು. ಆದ್ದರಿಂದ ಶ್ರವಣದಲ್ಲಿ ಈ ಎಚ್ಚರದಿಂದ ನಾನುಭಾವರಹಿತ ಶುದ್ಧ ಗಮನವನ್ನು ಹರಿಸಬೇಕು. ಶ್ರವಣವು ನವವಿಧ ಭಕುತಿಯ ಪ್ರಾಮುಖ್ಯ ಅಂಗ. ಅದೇ ದಾಸೋಕ್ತಿಯು ನುಡಿದಂತೆ, ಶ್ರವಣವೇ ಮೊದಲಾದ ನವವಿಧ ಭಕುತಿಯ ತವಕದಿಂದಲಿ ಕೊಡು ಕವಿಜನ ಪ್ರಿಯ ಪವಮಾನ ಪವಮಾನ. ವಿಜಯವಿಠಲದಾಸರು ನೀಡಿದ ಸ್ಪಷ್ಟತೆ ಇದು. ಮನುಷ್ಯರ ನಾನುಭಾವದಿಂದಾಗಿ ಶಾಶ್ವತ ಅರಿಮೆ ಅಥವಾ ಒಂದು ಸತ್ಯವು ಅಭಿಪ್ರಾಯವಾಗಿ ಒಡೆದು ಒಡೆದು ವಿಭಿನ್ನ ಸಮಾಜಗಳಾಗುತ್ತಿರುವ ರೀತಿ. ಆದ್ದರಿಂದ ಇರುವಿಕೆ ಎಂಬ ಅಥವಾ ಸತ್ಯದ ಅರಿಮೆಗಿಂತ ಮೊದಲು ನಾನು ಭಾವದ ಅರಿಮೆಗೆ ಮನುಷ್ಯ ತೊಡಗಬೇಕಾದುದು. ಮನುಷ್ಯರ ಬದುಕಿನಲ್ಲಿ ಅರಿಯಲಾಗದ ಜಿಡುಕು ಒಗಟೇ ಅಹಂಭಾವ. ಅದುವೇ ದುರಿತಗಳ ರಾಶಿ, ಅರಿಮೆಯ ವೈರಿ. ಭಾಗವತ ಸಾರಿದ ಈ ಭಾವ ಪ್ರಭೇದಗಳೇ ಅರಿ ಅಷ್ಟವರ್ಗವು. ಅಂದರೆ ಅರಿ ಷಡ್ವರ್ಗ ಪ್ಲಸ್ ಮನಸ್ಸು ಪ್ಲಸ್ ಅಹಂಕಾರ, ಈ ಎಂಟು. ಇದು ಮನುಷ್ಯರ ಜ್ಞಾನೇಂದ್ರಿಯ ಮತ್ತು ಕರ್ಮೇಂದ್ರಿಯಗಳನ್ನು ಆವರಿಸಿದ ಜಿಡುಕಿನ ಜಾಲ, ಮನುಷ್ಯರ ಮನೋವಿಕಲತೆ. ಈ ಭಾವವನ್ನರಿತು ಮನೋರಂಗದಿಂದ ಬೇರ್ಪಡಿಸುವಿಕೆಯೇ ಅಧ್ಯಾತ್ಮದ ಪ್ರಕ್ರಿಯೆಗಳು. ಇದಕ್ಕೆ ತೊಡಗದೆ ನಾವು ತ್ರಿವಿಧ ಮನುಷ್ಯರು ಅಹಂಭಾವದ ಮುಳ್ಳು ಕೊನೆಯ ಮೇಲೆ ಅರಿವಿನ ಅಪೂರ್ಣತೆಯಿಂದ ಬದುಕುತ್ತಿದ್ದೇವೆ. ಇದೇ ತ್ರಿಗುಣ ಮಿಶ್ರಿತ ಚೇತನರೆಲ್ಲರ ಬದುಕಿನ ಮೂರೂ ತುಂಬದೇ ಇರುವ ಕೆರೆ ಕಟ್ಟೆಗಳು. ತ್ರಿಗುಣವು ಒಂದನ್ನೊಂದು ಬಿಟ್ಟಿರದ ಹೆಣಿಕೆಗಳ ಗುಣ ಸಂಬಂಧಗಳು. ಈ ಸಂಬಂಧಗಳಿಂದ ತ್ರಿಕಾಲವನ್ನೂ ಹೆಣೆದಿರುವಿಕೆ. ಒಳ್ಳೆಯದೆನಿಸಬೇಕಿದ್ರೆ ಕೆಟ್ಟುದಿರಲೇಬೇಕು, ಕೆಟ್ಟುದಿರುವಲ್ಲಿ ಒಳ್ಳೆಯದಿರಲೇಬೇಕಾಗಿರುವಂತೆ. ಇವು ಹೆಣೆದು ಮಾನಸಿಕತೆಯೆನಿಸಿ ಅಹಂಭಾವದ ಇರುವಿಕೆ. ಈ ಭಾವದಿಂದ ತ್ರಿಗುಣ ಮನುಷ್ಯರ ಇರುವಿಕೆಯಾಗಿ ಬದುಕಿನ ಮೂರು ಅಜ್ಞಾನ ಕೆರೆಯ ಕಟ್ಟೆಗಳು, ಅರಿವು ತುಂಬದೇ ಇದ್ದಿರುವ ಅಹಂಭಾವಗಳ ಮುಳ್ಳು ರಾಶಿಯ ಮೇಲಿನ ಬದುಕು, ಚತುರ್ಯುಗಗಳಿಂದ ತುಂಬದೇ ಬಂದ ಭೂಲೋಕದ ಮೇಲಿನ ಮೂರು ಕೆರೆಯ ಕಟ್ಟೆಗಳು. ಅಷ್ಟು ಕಾಲದಿಂದ ತ್ರಿಗುಣ ದಾಟಲಾರಲಾಗದ, ತ್ರಿಕಾಲವನ್ನರಿಯಲಾಗದೆ ಬೆಳೆಸಿ ಬಂದ ಬಲಿಷ್ಠ ಅಹಂ ಮಾನಸಿಕತೆ. ಈ ಮುಳ್ಳು ಕೊನೆಯ ಮೇಲೆ ಇಂದು ಮೂರು ಕೆರೆಯ ಕಟ್ಟೆಗಳೆನಿಸಿದ ಬದುಕಿನ ಭೂಲೋಕವಿದು. ಅಹಂಭಾವ ಬೆಳೆಸಿ ಬಂದ ಮನುಷ್ಯರ ಇಲ್ಲಿಯವರೆಗಿನ ಇತಿಹಾಸ ನಮ್ಮದೀಗ. ಪ್ರಜ್ಞಾತಳದಲ್ಲಿ ಅಂದರೆ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಸಂಚಯಗೊಂಡ ಇಂದಿನೊರಗಿನ ನಾವು ಮನುಷ್ಯರ ನಾನು ಭಾವದ ಸಂಪೂರ್ಣ ಪ್ರಜ್ಞಾ ಸಂಗ್ರಹಿತ ಇತಿಹಾಸವೇ ನಮ್ಮ ಪ್ರಜ್ಞೆ. ಮನಸ್ಸಿನ ಚಟುವಟಿಕೆಗಳೆಲ್ಲವೂ ಇದೇ ಸಂಗ್ರಹಣೆಯ ಕೇಂದ್ರದಿಂದ ಹೊರಡುವ ನಾನು ಭಾವದ ಚಟುವಟಿಕೆಗಳು. ಮನಸ್ಸಿನ ಪೂರ್ಣ ಚಂಚಲತೆಯೂ ನಾನು ಭಾವದ ಚಲನೆಗಳು. ಮನಸ್ಸಿನ ಈ ಉತ್ಪನ್ನಗಳೆಲ್ಲವೂ ಸೇರಿ ನಾಶವಾಗುವಂಥ ಒಟ್ಟು ಹದಿನೈದು ಬೇಲಿಗಳು ಎಂದಿದೆ ಉಪನಿಷತ್. ಇವು ಯಾವುದೆಂದರೆ ಶ್ರದ್ಧೆ, ಗಾಳಿ, ನೀರು, ಬೆಂಕಿ, ಆಕಾಶ, ನೆಲ, ಇಂದ್ರಿಯಗಣ, ಮನಸ್ಸು, ಅನ್ನ, ವೀರ್ಯ, ಆಲೋಚನೆ, ಮಾತು, ಕೃತಿ, ಸ್ಥಿರಚರ ಸೊತ್ತು ಮತ್ತು ಹೆಸರು. ಇವು ಒಟ್ಟು ಹದಿನೈದು. ಇದರ ಉಪನಿಷದ್ ವಾಕ್ಯ ಹೀಗಿದೆ: ಪ್ರಾಣಾಚ್ಛದ್ರಾಕಂ ವಾಯುರ್ಜ್ಯೋತಿರಾಪಃ ಪೃಥಿವೀಂದ್ರಿಯಂ ಮನೋನ್ನಮನ್ನಾದ್ ವೀರ್ಯಂ ತಪೋ ಮಂತ್ರಾಃ ಕರ್ಮಲೋಕಾಲೋಕೇಶು ನಾಮ ಚ. ಇದು ಗೀತಾ ಸಂದೇಶವೂ ಸಹ. ನಾಮರೂಪಾತ್ಮಕ ಪ್ರಾಪಂಚಿಕತೆಯಲ್ಲಿ ಈ ಹದಿನೈದು ಜಡಗಳನ್ನು ತಾನು ತನ್ನದೇ ಎಲ್ಲವೂ ಎಂಬಂತೆ ಪ್ರತ್ಯಾರೋಪಿಸಿಕೊಂಡಿರುತ್ತಾರೆ ಜೀವರು. ಇವು ತನ್ನದಲ್ಲ, ಇವೆಲ್ಲವೂ ಪ್ರಕೃತಿಯದ್ದು ಎನ್ನುವುದನ್ನು ಮರೆತೇ ಇರುತ್ತೇವೆ. ಹೀಗೆ ಪ್ರತ್ಯಾರೋಪಣೆಗೊಂಡ ಮನುಷ್ಯಕೋಟಿ ಜೀವರ ವಿರೂಢ ಬಲಿಷ್ಠವಾದ ಈ ಭಾವವೇ ಅಹಂಭಾವ. ಈ ಮುಳ್ಳು ಕೊನೆಯ ಮೇಲೆ ನಿಂತ ಭೂಲೋಕದ ಮನುಷ್ಯಕೋಟಿಯ ಬದುಕಿನ ಮೂರು ಕೆರೆಯ ಕಟ್ಟೆಗಳು. ಈ ಭಾವದ ಲವಲೇಶವೂ ಉಳಿದಿರುವ ತನಕ ಜೀವರು ಕೆರೆಯ ಕಟ್ಟೆ ಚೌಕಟ್ಟೆಂಬ ತಮ್ಮ ಮನಸ್ಸಿನ ಚೌಕಟ್ಟನ್ನು ದಾಟಲಾರರು. ಈ ಭಾವವೇ ಜೀವಾಣುವಿನ ಜೀವಾತ್ಮನ ಅವಗುಣವೆಂಬುದೂ ಸಹ, ಇದೇ ಅಹಂಭಾವವೂ ಸಹ. ಇದರ ಪ್ರಭಾವದಿಂದ ಮನುಷ್ಯ ಎಲ್ಲವನ್ನೂ ಪ್ರತ್ಯಾರೋಪಿಸಿಕೊಳ್ಳುತ್ತಾನೆ. ಮನೋರಂಗದಲ್ಲಿ ಈ ಪ್ರಕ್ರಿಯೆಗಳನ್ನು ಅರಿಯುವುದೇ ಅಧ್ಯಾತ್ಮದಲ್ಲಿ ತೊಡಗುವಿಕೆ ಎನ್ನುವುದು ಸಹ. ಇದರಿಮಿಗೆ ಬರದೆ ಮನುಷ್ಯ ತನ್ನ ಅಹಂ ಸ್ವರೂಪವನ್ನೇ ನಂಬಿ ಜೀವವನ್ನು ಡಂಬಕತನದಿಂದ ಕಾದುಕೊಂಡಿರುತ್ತಾನೆ. ಇದರಿಂದ ಬಿಡುಗಡೆಯಾಗಬೇಕು. ದಾಸರಿದನ್ನೂ ಹಾಡಿ ಸ್ಪಷ್ಟಪಡಿಸಿದ್ದಾರೆ ನೋಡಿಯಂತೆ.
ರಾಮ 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 ಎನ್ನಿರೋ ಇಂಥ ಸ್ವಾಮಿಯ ನಾಮವ ಮರೆಯಬೇಡಿರೋ, ಇಂಥ ಸ್ವಾಮಿಯ ನಾಮವ ಮರೆಯಬೇಡಿರೋ. ತುಂಬಿದ ಪಟ್ಟಣ ಕೊಂಬತ್ತು ಬಾಗಿಲು ಸಂಭ್ರಮದ ರಸುಗಳೈದು ಮಂದಿ, ಡಂಭಕತನದಿಂದ ಕಾಯುವ ಜೀವವ, ಡಂಭಕತನದಿಂದ ಕಾಯುವ ಜೀವವ ನಂಬಿನೇಚ್ಚಿ ನೀವು ಕೆಡಬೇಡಿರೋ.
ರಾಮ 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 ಎನ್ನಿರೋ ಇಂಥ ಸ್ವಾಮಿಯ ನಾಮವ ಮರೆಯಬೇಡಿರೋ, ಇಂಥ ಸ್ವಾಮಿಯ ನಾಮವ ಮರೆಯಬೇಡಿರೋ.
ಮನುಷ್ಯ ಹೀಗೆ ಚತುರ್ಯುಗದ ಆದಿಯಿಂದಲೂ ಬಂದಿರುತ್ತಾನೆ. ಆ ಆದಿಯು ಕೃತವೆಂಬ ಪುಣ್ಯವಂತ ಯುಗ. ವೇದಾಂತ ಸತ್ಯದಂತೆ ಸುವ್ಯವಸ್ಥಿತವಾಗಿ ಮನುಷ್ಯರು ಬದುಕಿದ್ದ ಕ್ಷೇಮಕರ ಕಾಲ. ಲೀಲಾ ವಿಭೂತಿಯಲ್ಲಿ ಹಾಗೆಯೇ ಮುಂದೆ ಪ್ರವಹಿಸಿ ಬಂದಿದ್ದ ಕಾಲಾವಧಿಗಳೇ ತ್ರೇತಾ, ದ್ವಾಪರ ಮತ್ತು ಕಲಿಯುಗಗಳು. ಸತ್ಯ ಅರಿಮೆಯಾಗದೆ ಪದೇ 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 ಜನ್ಮವೆತ್ತುತ್ತಲೇ ಜೀವ ವಿಕಾಸದಲ್ಲಿ ಮನುಷ್ಯರು ಬಂದಿರುತ್ತಾರೆ. ಕಾಲಾವಧಿಗಳನ್ನೂ ಅಹಂಭಾವಕ್ಕೇ ಹೆಣೆದು ಪ್ರತ್ಯಾರೋಪಿಸಿಕೊಂಡೇ ಬಂದಿರುತ್ತೇವೆ. ಇದು ದೀರ್ಘ ಜೀವ ವಿಕಾಸ ಯಾತ್ರೆಯಿಂದ ಮನುಷ್ಯರು ಬೆಳೆಸಿಕೊಂಡು ಬಂದ ಅಹಂಭಾವವೆಂಬ ಮುಳ್ಳುಕೊನೆ. ತ್ರೇತವು ತ್ರಿಗುಣಭರಿತವಾಗಿತ್ತು. ತ್ರಿಗುಣ ಚೌಕಟ್ಟಿನೊಳಗೆ ಗುಣಭರಿತನೂ ಗುಣಾತೀತನೂ ಕಾಲಾತೀತನೂ ಎನಿಸಿದ ತ್ರಿಜಗಭರಿತ ಶ್ರೀರಾಮ ಅವತರಿಸಿದ ಕಾಲ. ರಾವಣನೂ ಅವತರಿಸಿದ್ದಾಗಿತ್ತು. ಇದು ಪೂರ್ಣ ಪರಮಾತ್ಮ ಮತ್ತು ಅಪೂರ್ಣ ಜೀವಾತ್ಮನ ಮಹಾಸಮಾಗಮ ಕಾಲ. ರಾವಣ ಜೀವಾತ್ಮನು ಹರ ಸಾಹಸದ ತ್ರಿಲೋಕ ವಿಜಯಿಯಾದರೂ
ಅಪೂರ್ಣನೇ ಹೊರತು ತ್ರಿಜಗಭರಿತನಾದ ಪೂರ್ಣನೆನಿಸನು.
ಪೂರ್ಣಾಪೂರ್ಣರ ಮುಖಾಮುಖಿ ಸಮಾಗಮವೇ ಇರಲಿ, ಲೋಕದಲ್ಲಿ ಎಲ್ಲೆಡೆಯಲ್ಲಿಯೂ ಇರಲಿ, ಯಾವ ಕಾಲದಲ್ಲೇ ಇರಲಿ,
ಅಪೂರ್ಣತೆಯು ಜೀವಾತ್ಮರ
ವಾಸ್ತವದ ಸತ್ಯ ಅಥವಾ ಅಸ್ತಿತ್ವವೆನ್ನುವುದು ಅರಿಮೆಗೇ ಬರದು. ಅಜ್ಞಾನವೂ ನಮ್ಮ ವಾಸ್ತವ ಸತ್ಯ. ಹಲವು ಹಲವು ಜನ್ಮಗಳ ಸಂಸ್ಕಾರಗಳೇ ಇದ್ದಿರಬಹುದು. ಅಜ್ಞಾನವೂ ನನ್ನ ವಾಸ್ತವ ಸತ್ಯ, ರಿಯಾಲಿಟಿ. ಸೃಷ್ಟೀಶ ಪೂರ್ಣನಿಂದ ಈ ವಾಸ್ತವಕ್ಕೆ ಬಂದಿರುತ್ತೇನೆಂಬುದನ್ನು ಮರೆತೇ ಇರುತ್ತಾನೆ ಜೀವಾತ್ಮ. ರಾವಣನಂತೆ ಮುಂದೆ ಪಾಂಡವ ಕೌರವರ ಅಜ್ಞಾನವೂ ಸಹ. ತ್ರೇತಾದಲ್ಲಿ ತ್ರಿಗುಣಾತಿರೇಕ ಪ್ರತೀಕನಾಗಿ ರಾವಣ, ತ್ರಿಗುಣಾತೀತನಾಗಿ ತ್ರಿಗುಣಭರಿತ ಮರ್ಯಾದಾ ಪುರುಷೋತ್ತಮನೆನಿಸಿ ಭಗವಂತ ಶ್ರೀರಾಮ. ಸತ್ಯದ ಚೌಕಟ್ಟಿನೊಳಗೆ ಸತ್ವಭರಿತ ಬ್ರಾಹ್ಮಣ ರಾವಣನು ಮಹಾತಪಸ್ವಿಯೂ ತ್ರಿಲೋಕ ವಿಜಯಿ ಪರಾಕ್ರಮಿ ಸರ್ವಶಕ್ತ ರಾಜಸಭರಿತನೂ ಹೌದು. ದೇವಿ ಸೀತೆಯನ್ನೇ ಅಪಹರಿಸಿದ ಕಾಮಿ ತಾಮಸಭರಿತನೂ ಸಹ. ತ್ರಿಗುಣವೂ ಪ್ರಚುರವಾಗಿದ್ದ ಕಾಲವದು. ತ್ರೇತ ಎನ್ನುವುದು ಆ ಕಾಲದಲ್ಲಿ ಋಷಿಗಳ ಮೂರು ಪ್ರಧಾನ ಯಜ್ಞಾಗ್ನಿಗಳೆಂಬ ಹೆಸರದು. ಪಗಡೆ ದಾಳದಲ್ಲಿ ಮೂರು ಸಂಖ್ಯೆಯ ದಾಳದ ಮೈಗೂ ತ್ರೇತ ಎಂಬ ಹೆಸರಿತ್ತು. ಆ ಇತಿಹಾಸದ ಹೆಸರು ತ್ರೇತ. ಹಾಳು ಜೂಜು ದಾಳದ ಎರಡು ಸಂಖ್ಯೆಯ ಮೈಯನ್ನು ದ್ವಾಪರವೂ ಎನ್ನಲಾಗಿತ್ತು. ರಾಜಸ ತಾಮಸ ಪ್ರತೀಕವಾಗಿ ಭಗವಂತನನ್ನೇ ಲೆಕ್ಕಿಸದೆ ಧಿಕ್ಕರಿಸಿದ್ದ ಕೌರವನಲ್ಲವೇ? ಜೂಜು ಅಥವಾ ಗ್ಯಾಂಬಲ್ ರಾಜಸ ತಾಮಸ ಸೂಚಕ. ಯುಗಾವಧಿಗಳೆಲ್ಲದರಲ್ಲಿ ಜೀವಾತ್ಮರನ್ನ ಕೆಡಿಸಿ ಅಂತ್ಯಕ್ಕೆ ತಳ್ಳಿರುವುದು ಅಹಂಭಾವದ ಅದೇ ಮಾನಸಿಕತೆಯು. ದೇವಾಸುರ ಸಂಗ್ರಾಮವನ್ನೇ ಎಬ್ಬಿಸಿದ್ದು ರಾಜದಂಪತಿ ಪುತ್ರರ ಅತಿಯಾದ ಮೋಹ ಮಾನಸಿಕತೆಯಲ್ವೇ? ಇತಿಹಾಸದಿಂದ ಬಂದ ಆ ಮೋಹವೆಂಬ ಮಾನಸಿಕ ಸಂಗ್ರಾಮವಿಲ್ಲೀಗ ಶುದ್ಧ ತಾಮಸ ಶಕ್ತಿಯಾಗಿ ವ್ಯಕ್ತಿ ವ್ಯಕ್ತಿ ಎನ್ನದೇ ಲೋಕವನ್ನೇ ಒಡೆದು ವಿಭಜಿಸುತ್ತಿಲ್ಲವೇ? ಜೀವಾತ್ಮರು ಬೇರೆ, ಈ ಅಹಂಭಾವ ಬೇರೆ. ಸಕಲ ವಿಭಿನ್ನ ಜೀವಾತ್ಮರ ಈ ಅಹಂಭಾವ ಮತ್ತು ನಮ್ಮ ನಮ್ಮ ಅಹಂಭಾವಗಳು ಬೇರೆ ಇದಿವೆ ಲೋಕದಲ್ಲಿ. ಈ ಅಹಂಭಾವವೇ ಮುಳ್ಳು ಕೊನೆ. ಇದರ ಮೇಲೆ ನಿಂತಿದೆ ಮನುಷ್ಯರೆಲ್ಲರ ಬದುಕು. ಪ್ರತಿಯೊಬ್ಬನ ಅಹಂಭಾವವಿಲ್ಲಿ ದೊಡ್ಡದಿರಲಿ ಚಿಕ್ಕದಿರಲಿ ಮುಳ್ಳು ಮುಳ್ಳೇ ಆಗಿದ್ದು ಕೊನೆಯ ಮೇಲಿನ ಮುಳ್ಳು ರಾಶಿಯ ಮೇಲೇ ಇದೆ ಈ ಲೋಕ. ಸಮಾಜ, ರಾಜ್ಯ, ದೇಶಗಳೆನದೇ ಎಲ್ಲೆಡೆ ಚಾಚಿ ಬೆಳೆದ ಮುಳ್ಳು ಕೊನೆ. ಈ ಭಾವದಿಂದ ಲೋಕ ಬೇರೆ ಇಲ್ಲ, ಲೋಕದಿಂದ ಈ ಭಾವ ಬೇರೆ ಇಲ್ಲ. ಮನುಷ್ಯ ಬಂದ ಈವರೆಗಿನ ಈ ಇತಿಹಾಸದಿಂದ ಮನುಷ್ಯ ಬೇರೆ ಇಲ್ಲ. ಎಲ್ಲವೂ ಮನುಷ್ಯರ ಪ್ರಜ್ಞಾ ಸಂಗ್ರಹಣೆ ಇಲ್ಲಿ. ಈ ಅಹಂಭಾವ ಅಥವಾ ಮಾನಸಿಕತೆಯು ಹಿಂದೂ ಮುಕ್ತಿ ಕಂಡಿಲ್ಲ, ಇಂದೂ ಕಾಣುತ್ತಿಲ್ಲ, ಮುಂದೂ ಹಿಂದೇ ಆಗಿ ಹೀಗೇ ಉಲ್ಬಣಿಸಿದ ಕಾಲದ ಹರಿವು ಭಗವಂತನ ಎಲ್ಲ ರೀತಿಯ ಎಲ್ಲ ಕಾಲದ ನಿತ್ಯ ಸತ್ಯದ ಅವತಾರಗಳ ಮುಖಾಮುಖಿ ಸಮಾಗಮಗೊಳ್ಳುತ್ತಾ ಬಂದರೂ ಮನುಷ್ಯ ತನ್ನನ್ನು ತಾನು ಪ್ರಶ್ನಿಸಿಯೇ ಇಲ್ಲ. ಮನುಷ್ಯರು ಬಹುಸಂಖ್ಯೆಯಲ್ಲಿ ಭಗವಂತನೊಂದಿಗೇ ಲೋಕದಲ್ಲಿ ಬದುಕಿ ಬಂದರೂ ನಿತ್ಯ ಸತ್ಯನ ಅರಿವೇ ಬರದ ಇದೇ ಮನೋವಿಕಲತೆಯ ಅಭಿಪ್ರಾಯದ ಮಾನಸಿಕತೆಯಲ್ಲೇ ಒಡೆದೊಡೆದು ಮುಕ್ತಿ ಕಾಣದವರಾಗಿರುತ್ತಾರೆ. ಅರಿವಿನ ಕೊರತೆಯಾಗಿಯೇ ಬದುಕಿ ಕೆರೆಯ ಕಟ್ಟೆಗಳಿಗೆ ಬಂದು ಮತ್ತು ಮತ್ತು ವಿಕಲರಾಗಿಯೇ ಉಳಿಯುತ್ತಿದ್ದಾರೆ. ದಾಸಾವತಾರಿಗಳ ಪ್ರತಿಯೊಂದು ಸಾಹಿತ್ಯವೂ ಮೂಲಭೂತವಾಗಿ ಮನುಷ್ಯರ ಇದೇ ಮಾನಸಿಕತೆ ಅಂದರೆ ಸೈಖೆಯಲ್ಲಿ ಅರಿವಿನ ಕ್ರಾಂತಿಯನ್ನೇ ಎಬ್ಬಿಸುತ್ತಿದೆ. ಅನಂತ ಕಾಲದಿಂದ ವೈದಿಕರಾದಿಯಾಗಿ ಅರಿವು ಮುಟ್ಟದಿರುವುದು ವಿಷಾದಕರ ಎಂಬಂತೆಯೂ ಹಾಡಿರುತ್ತಾರೆ. ವೇದಶಾಸ್ತ್ರ, ಪುರಾಣ, ತತ್ವಜ್ಞಾನಾದಿ ಪಾಠಗಳೆಲ್ಲವೂ ಅಭಿಪ್ರಾಯವೇ ಆಗುತ್ತಾ ಮಾಹಿತಿ ಸಂಗ್ರಹಣೆಗೇ ಸೇರುತ್ತಿವೆ. ಮೆಕ್ಯಾನಿಕಲ್ ಆಗುತ್ತಾ ಅಂದರೆ ಯಾಂತ್ರಿಕವಾಗಿ ಪುನರುಚ್ಚಾರಣೆಗಳೇ ಆಗುತ್ತಾ ಅರಿಮೆಯಲ್ಲಿ ವಿಕಾಸವನ್ನೇ ಕಾಣದ್ದಾಗಿವೆ. ದಾಸರೆನ್ನುತ್ತಾರೆ ನೋಡಿ.
ಏಕಾದಶಿಯ ಜಾಗರದಲ್ಲಿ ಪುಣ್ಯ ಲೋಕ ಪಾವನ ಭಾಗವತರಲ್ಲಿ ವ್ಯಾಖ್ಯಾನ ತೆಗೆದು ಓದಿದರಿಲ್ಲ ಜಗದೇಕ ಪುರಂದರ ವಿಠಲರಾಯ ನೀನಿರುಳೆಲ್ಲಿದ್ದಿ ಹೇಳಯ್ಯ. ಶ್ರೀನಿವಾಸ ಮುರಾರಿ ಗೋವಳರಾಯ ನೀನಿರುಳೆಲ್ಲಿದ್ದಿ ಹೇಳಯ್ಯ, ನೀನಿರುಳೆಲ್ಲಿದ್ದಿ ಹೇಳಯ್ಯ.
ಭಾಗವತಾದಿ ಸಪ್ತಾಹ, ಪ್ರವಚನ, ವ್ಯಾಖ್ಯಾನಾರ್ಥಗಳು, ಉಪವಾಸಾದಿ ವ್ರತಗಳು, ಸಂಕೀರ್ತನ ಆದಿಗಳೆಲ್ಲವೂ ಯಾಂತ್ರಿಕವಾಗಿಯೇ ನಡೆಯುತ್ತಿವೆ. ನಾನು ಭಾವವೇ ಇದ್ದಿರದ ಇರುಳಿನ ಗಾಢ ನಿದ್ರಾ ಸುಖಮಯದಂತೆ ಅರಿವನ್ನು ಕಾಣಲಾರರಾಗಿದ್ದೇವೆ ನಾವು. ಮುಂದೆ ಕೇಳಿಯಂತೆ. ವೇದಶಾಸ್ತ್ರಗಳ ಓದಿವಾದಿಸಿ ಬಹುಜನ್ಮದಿನ ಬಳಲಿದೆ ನಯ್ಯ, ಆದಿಮೂರುತಿಯ ಪಾದವನು ಅನುಸರಿಸದೆ ಲೋಕ ರಂಜಿತನಾದೆ. ಓದುತ್ತೇವೆ, ವಾದಿಸುತ್ತೇವೆ, ನಿತ್ಯ ಸತ್ಯನಾದ ಆದಿಮೂರ್ತಿ ಎಂಬ ಅರಿವಿನ ತಳವನ್ನು ಅನುಸರಿಸಿ ತೊಡಗದವರಾಗಿದ್ದೇವೆ. ಲೋಕದ ಮೋಹಕ್ಕೆ ಬಲಿಯಾಗಿ ಬದುಕುತ್ತಿದ್ದೇವೆ. ಇದೂ ಅರ್ಥವಾಗದ್ದಕ್ಕೆ ದಾಸರಿನ್ನೂ ಸಾರಿ ಸಾರಿ ಸಾರುತ್ತಲೇ ಅರಿಮೆಯ ಕ್ರಾಂತಿಗಾಗಿಯೇ ಹಾಡಿರುವುದೆಂಬುದು ಮನುಷ್ಯರಿಗೆ ಅರ್ಥವಾಗಲೆಂದು ಅದನ್ನು ಹಾಡಿದ್ದಾರೆ. ಕೇಳಿ, ಅಧ್ಯಾತ್ಮದಲ್ಲಿ ಅರಿವೇ ಗುರುವು. ಒಂದು ಮುಗ್ಧ ಜೀವಾಣು ಅಥವಾ ಜೀವಾತ್ಮನಿಗೆ ಸೃಷ್ಟೀಶನೇ ಕರುಣಿಸಿ ತಂದ ವಿಕಸಿತ ಮನುಷ್ಯ ರೂಪವಷ್ಟೇ ಎಂಬೀ ಸತ್ಯದ ಇಷ್ಟೊಂದು ಅರಿಮೆ. ಇದನ್ನೇ ಅರಿಯದವರಾಗಿದ್ದೇವೆ. ಅದು ಕೇಳಿಯಂತೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದು ಅಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ಪರಿಪರಿಶಾಸ್ತ್ರವ ನೋದಿದರೇನು ವ್ಯರ್ಥವಾಯಿತು ಬಕುತಿ, ವ್ಯರ್ಥವಾಯಿತು ಬಕುತಿ. ಗುರುವಿನ ಗುಲಾಮ ನಾಗುವ ತನಕ. ಪರಿಪರಿ ಶಾಸ್ತ್ರಗಳ ಓದುವಿಕೆಗಳೂ ಹೀಗೆ. ಕೊರಳೊಳು ಮಾಲೆ, ಕರದಲ್ಲಿ ಜಪಮಣಿ, ಮರುಳನಂತೆ ಶರೀರಕ್ಕೆ ಬೂದಿ ಒರೆಸುವಿಕೆಯೂ ಹೀಗೆ. ನಾರಿಯರ ಸಂಘ ತೊರೆದರೇನು, ಶರೀರಕ್ಕೆ ದುಃಖವನ್ನೇ ಕೊಡಿಸಿದರೇನಂತೆ. ಮಾರನಯ್ಯ ಶ್ರೀ ಪುರಂದರ ವಿಠಲನ ಮರೆಯದೆ ಮನದೊಳು ಬೆರೆಯುವ ತನಕ. ಅರ್ಥಾತ್ ಜೀವಾತ್ಮನು ನಾನು ಭಾವ ಅಥವಾ ಮಾನಸಿಕತೆಯಾಗುವಿಕೆಯನ್ನು ಅರಿತು ತಾನು ಜೀವಾಣು ಮಾತ್ರನಾಗಿ ತನ್ನೊಡೆಯನೊಂದಿಗೆ ಸದಾ ಬೆರೆತೇ ಇರುವವನು ಎಂಬ ಮನೋರಂಗದಲ್ಲಿ ಬೆರೆಯುವಿಕೆಯ ಅರಿಮೆಗೆ ಗುಲಾಮನಾಗಿರಬೇಕೆಂಬುದರಲ್ಲಿ ಮರೆಯದೇ ಇರುವಿಕೆ. ಅರಿಮೆಯಲ್ಲಿ ಬೆರೆಯುವ ತನಕ ಮನ ಮರೆಯದಂತೆ ಎಚ್ಚರದಿಂದಿರುವಿಕೆ. ಅರಿಮೆಯೊಂದನ್ನು ಬಿಟ್ಟು ಸರ್ವ ಅನುಷ್ಠಾನಗಳಿಂದ ಅಭಿಪ್ರಾಯಗಳ ಗುಲಾಮರಾಗುತ್ತಾ ನಮ್ಮ ಭಕ್ತಿಯೆಲ್ಲವೂ ವ್ಯರ್ಥವಾಗಿವೆ ಎನ್ನುತ್ತಾರೆ ದಾಸರಿದರಲ್ಲಿ. ಅಭಿಪ್ರಾಯ ಅಥವಾ ಮಾಹಿತಿ ಸಂಗ್ರಹಣೆಯ ಕೇಂದ್ರವೇ ನಾನು. ಈ ನಾನುವ ಮೇಲೆ ನಿಂತ ಅನುಷ್ಠಾನವೆಂಬರ್ಥ.
ಈ ಸಂಗ್ರಹಣೆಯಿಂದಲೇ ನಾವು ಪ್ರತಿಕ್ರಿಯಿಸುತ್ತಿರುತ್ತೇವೆ.
ಪರಮಾತ್ಮರೆಂಬ ಶ್ರೀಮದಾಚಾರ್ಯರ ದ್ವೈತ ಈ ತತ್ವಜ್ಞಾನವನ್ನೆತ್ತಿ ಅರಿಮೆಗೆ ಮುಟ್ಟಿಸುತ್ತಿರುವವರು ಹರಿದಾಸರುಗಳು. ಭಜ ಅಂದರೆ ಅರಿ ಅಥವಾ ತಿಳಿ ಎಂಬರ್ಥ. ತಿಳಿದು ಹಾಡಿ ಅರಿಮೆಗೆ ಮುಟ್ಟಿಸಿದವರು ಹರಿದಾಸರುಗಳು. ಇನ್ನು ಮುಂದಿನ ಅರ್ಥಗಳನ್ನು ಮುಂದಿನ ಭಾಗದಲ್ಲಿ ಕೇಳುವಂತೆ.
ಶುಭಮಸ್ತು ನಿತ್ಯಂ.